ನೋಡಿ ನೋಡಿ, ನಾನು ನಿಮ್ಮ ರಾಜ್ಕುಮಾರ. ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಶಂಕರ್ನಾಗ್. ನಾನು ಟೈಗರ್ ಪ್ರಭಾಕರ್. ಹ್ಮ್, ನಾನು ಮಂಡ್ಯದ ಗಂಡು ಅಂಬರೀಷ. ಓಯ್, ನಾನು ವಿಷ್ಣು. ಏಹೇ, ನಾನು ಸುಧೀರ್. ಶಿವನೇ ಶಂಭುಲಿಂಗ. ನಾನು ಧೀರೇಂದ್ರ ಗೋಪಾಲ. ಜಯಾಂಜನಿ ಗುಮ್ಮಳಿಗ ಉಂಟು. ನಾನು ದಿನೇಶ್. ಆ ನಮಸ್ಕಾರಪ್ಪ. ಆ ನಾನು ಬಾಲಣ್ಣ. ಅಬ್ಬಯ್ಯೋ ಅಪ್ಪ, ನಾನು ಮಾಸ್ಟರ್ನಿಯ. ನನ್ನ ಮಗ ನಾನ್ ಕೊಣ ಹುಚ್ಚ ವೆಂಕಟ್. ನೋಡಿ, ವಿಶೇಷವಾಗಿ ನಾನು ಬ್ರಹ್ಮಾಂಡ ಗುರುಜಿ. ಯಾಕೆ ಬೇಕು ಇವೆಲ್ಲ ನಿಮಗೆ? ನಾನು ಕಾಂತಾರದ ಕಿಶೋರ್. ನೋಡಪ್ಪ, ನೋಡಿ, ನಾನು ಸುಚೇಂದ್ರ ಪ್ರಸಾದ್. ಆ ಟೀಮ್ ಮೀಡಿಯಂ ತರ ನಾನು ನಮ್ಮ ಜಗ್ಗೇಶು. ನೋಡು, ಪಾರಟ್ ಕೊಡು ಮುಖ್ಯಮಂತ್ರಿ ಚಂದ್ರು. ಓಕೆ, ಅಗ್ನಿ ಯು ಪಿ ಎಸ್ ಸಾಯಿ.
ಏಯ್!
ನಾನು ನಿಮ್ಮ ಹಂಸಲೇಖ. ಏ ಒಡ್ರಿಕ ಬಳಕೆ. ನಾನು ಸಿದ್ದರಾಮಯ್ಯ. ನೋಡಿ ಸ್ವಾಮಿ, ನಾನು ಯಡಿಯೂರಪ್ಪ ಮಾತಾಡ್ತಾ ಇದ್ದೀನಿ. ನೋಡಿ, ನಾನು ವಾಟಾಳ್ ನಾಗರಾಜು. ಮಲ್ಲಿಕಾರ್ಜುನ ಖರ್ಗೆ. ಮೇರೆ ಬಾಯ ಮೇನೋ. ನಾನು ನರೇಂದ್ರ ಮೋದಿ. ನಾನು ನಿಮ್ಮ ಪ್ರೀತಿಯ ಸಾಗರ್ ತುರುವೇಕೆರೆ.
ಏಯ್, ಹೊಡಿರ ಚಪ್ಪಾಳೆ.